ಬಹುಶಃ ವಿವೇಕಾನಂದರಷ್ಟು, ಬಸವಣ್ಣನವರಷ್ಟು ಈ ಸಮಾಜವನ್ನ ಕಟಕಟೆಯಲ್ಲಿ ನಿಲ್ಲಿಸಿದವರು ಯಾರೂ ಇಲ್ಲ. ಹಾಗಂತ ಬಸವಣ್ಣವರು ಈ ಸಮಾಜದ ವಿರೋಧಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಾಜವನ್ನ ತಿದ್ದುವ, ಮೇಲೆತ್ತುವ ಕೆಲಸವನ್ನು ಮಾಡಿದರು. ಮದುವೆಯನ್ನು ವಿಶ್ಲೇಷಣೆ ಮಾಡುವಂತ ಒಬ್ಬ ಪಾಶ್ಚಿಮಾತ್ಯ ಭಾರತೀಯ ಮದುವೆಯನ್ನು ಬರೆದ್ರೆ ಅವ ಕಾಂಟ್ರಾಕ್ಟ್ ಅಂತ ಬರೀತಾನೆ. ವಚನಗಳು ಈ ನಾಡಿನ, ಈ ನೆಲದ ಅಭಿಮಾನದ ಭಾಗವಾಗಿ ಅವುಗಳನ್ನು ನೋಡೋದು ಹೇಗೆ ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಈ ವಚನ ದರ್ಶನ ಪುಸ್ತಕ ಬಂತು. ಬಹಳಷ್ಟು ಜನ ಅವುಗಳನ್ನ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ವಚನಗಳನ್ನ ತಂದುಕೊಟ್ರು. ಅವುಗಳನ್ನ ಸರಳವಾಗಿ, ಶುದ್ಧವಾಗಿ ಪರಿಚಯಿಸಿ ಇಡೀ ಜಗತ್ತಿಗೆ ಪರಿಚಯಿಸಿದವರು ಇಲ್ಲಿಯ ಜ್ಞಾನ ಯೋಗಾಶ್ರಮದ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳು. ಈ ದರ್ಶನ ಏನನ್ನ ಹೇಳತ್ತೆ, ಈ ದರ್ಶನವನ್ನ ನಾವ್ಯಾಕೆ ಓದ್ಬೇಕು, ಇದರ ಆಶೆ ಇಟ್ಟುಕೊಂಡು ಈ ಕೃತಿ ಹೊರತರಲಾಯಿತು. ವಚನ ದರ್ಶನ ವಚನಗಳನ್ನ ಆಸಕ್ತಿಯಿಂದ ನೋಡುವ, ಕೇಳುವ ಓದುಗರಿಗೆ ಪರಿಚಯಿಸಲಿಕ್ಕಿರುವಂತ ಒಂದು ಬಾಲಬೋಧೆ ಅಥವಾ ಅಂಕಲ್ಪಿ ಅಂತ ಹೇಳ್ಬೋದು. ಹಾಗೆ ಮಾಡುವ ಒಂದು ಪ್ರಯತ್ನವನ್ನ ಪ್ರಜ್ಞಾ ಪ್ರವಾಹ ಕರ್ನಾಟಕ ಮಾಡಿತು. 3 ದಿನಗಳ ಗದಗಿನ ಸಮಾವೇಶದಲ್ಲಿ ಇವತ್ತಿನ ಯುವಕರಿಗೆ ಈ ನಾಡಿನ ಪರಂಪರೆಯಲ್ಲಿ ಬೆಳೆದು ಬಂದಂಥ ಭಕ್ತಿ ಚಳವಳಿಯ ಭಾಗವಾಗಿ, ಈ ನಾಡಿನ ಅವ್ಯಾಹತವಾಗಿ ಹರಿದು ಬಂದ ಆಧ್ಯಾತ್ಮಿಕ ಪ್ರವಾಹದ ಭಾಗವಾಗಿ ಕನ್ನಡ ನೆಲದಲ್ಲಿ, ಅದು ಈ ಪುಣ್ಯ ಭೂಮಿಯಲ್ಲಿ ಏನು ವಚನ ಚಳುವಳಿ ಕ್ರಾಂತಿ ಆಯಿತೋ ಅದನ್ನ ಇವತ್ತಿನ ಯುವ ಪೀಳಿಗೆಗೆ ಹೇಗೆ ಪರಿಚಯಿಸಬೇಕು, ಅವರಿಗೆ ಇದನ್ನು ಅರ್ಥೈಸುವ ಬಗೆ, ಅದನ್ನ ತಿಳಿದುಕೊಳ್ಳುವಂತ ಅಪೇಕ್ಷೆ ಪಡುವಂತ ಸಾಧಕರಿಗೆ, ಸಂಶೋಧಕರಿಗೆ ತಿಳಿಸುವ ಪ್ರಯತ್ನದ ಭಾಗವಾಗಿ ಒಂದು ವರ್ಗ ನಡೀತು ಗದಗದಲ್ಲಿ. ಅಲ್ಲಿ ಮಂಡನೆಯಾದ ಎಲ್ಲ ವಿಚಾರಗಳನ್ನ ಅಲ್ಲಿರುವಂತ ಎಲ್ಲ ಸಂಶೋಧಕ, ಸುಮಾರು 80ಕ್ಕೂ ಹೆಚ್ಚು ಸಂಶೋಧಕ ವಿದ್ಯಾರ್ಥಿಗಳು, 200ಕ್ಕೂ ಹೆಚ್ಚು ಆಸಕ್ತರು ಇದರಲ್ಲಿ ಭಾಗವಹಿಸಿದ್ರು. ಅವರೆಲ್ಲರ ಬೇಡಿಕೆಯಂತೆ ಅಲ್ಲಿ ಮಂಡಿತವಾದಂಥ ಲೇಖನಗಳ ಸಂಗ್ರಹವೇ ಈ ವಚನ ದರ್ಶನ. ಸಾಮಾನ್ಯವಾಗಿ ಭಾರತೀಯ ಪರಂಪರೆಯಲ್ಲಿ ಸುಮಾರು 800 ದರ್ಶನಗಳಿವೆ ಅಂತ ಹೇಳ್ತಾರೆ. ಈಗ ನಮಗ್ ಗೊತ್ತಿರೋದು ಎಲ್ಲೋ ಒಂದು 10-20 ಇರ್ಬೋದು. ಹಾಗೆ ವಚನ ದರ್ಶನವು ಒಂದು. ಈ ದರ್ಶನ ಏನನ್ನ ಹೇಳತ್ತೆ, ಈ ದರ್ಶನವನ್ನ ನಾವ್ಯಾಕೆ ಓದ್ಬೇಕು, ಇದರ ಆಶೆ ಇಟ್ಟುಕೊಂಡು ಈ ಕೃತಿ ಹೊರತರಲಾಯಿತು. ಈ ಕೃತಿಗೆ ಶುಭಾಶೀರ್ವಾದವನ್ನು ಮಾಡಿದಂಥವರು ಸಿದ್ಧಗಂಗೆ ಶ್ರೀಗಳು.
ಅಲ್ಲಿ ಬಂದಂತ ಮಂಡನೆ ಮಾಡಿದಂತ ಮತ್ತು ಕೆಲವು ಹಿರಿಯರ ಲೇಖನಗಳನ್ನ ಇದರಲ್ಲಿ ಜೋಡಿಸಲಾಗಿದೆ. ಸುಮಾರು 19 ಲೇಖನಗಳು ಈ ಪುಸ್ತಕದಲ್ಲಿವೆ. 70ಕ್ಕೂ ಹೆಚ್ಚು ವಚನಕಾರರ ಪರಿಚಯವನ್ನ ಇಲ್ಲಿ ಕೊಡಲಾಗಿದೆ. ವಚನಗಳು ಭಾರತೀಯ ಸಾಹಿತ್ಯ ಪರಂಪರೆಯಲ್ಲಿ, ಸಾಹಿತ್ಯ ಲೋಕದಲ್ಲಿ ಅತ್ಯಂತ ದೊಡ್ಡ ಹೆಸರು ಅಥವಾ ಒಂದು ಮಹತ್ತರ ಘಟ್ಟವನ್ನ ನಾವು ಕಾಣಬಹುದು. ಆದರೆ ಈ ವಚನ ಚಳವಳಿ 12ನೇ ಶತಮಾನದಲ್ಲಿ ಪ್ರಾರಂಭ ಆಯಿತು ಅಂತ ಹೇಳ್ತೀವಿ. ಆ ನಂತರ ಅದು ಕ್ರಾಂತಿಯ ನಂತರದಲ್ಲಿ ಚನ್ನಬಸವಣ್ಣ ಮತ್ತು ಆತನ ಸಹಯೋಗಿಗಳ ಉಳಿವಿಗಾಗಿ ಪ್ರಯತ್ನ ಪಟ್ಟರು. ಆ ನಂತರ ಅದು ಗುಪ್ತಗಾಮಿನಿಯಾಗಿ ಭೂಮಿಯಲ್ಲಿ ಹರಿತಾ ಇತ್ತು. ಅದಕ್ಕೆ ಮರುಜೀವ ನಡೆದಿದ್ದು ವಿಜಯನಗರ ಸಾಮ್ರಾಜ್ಯ ಪ್ರೌಢದೇವರಾಯನ ಕಾಲದಲ್ಲಿ. ಪ್ರೌಢದೇವರಾಯನ ಕಾಲದಲ್ಲಿ ವಚನಗಳ ಸಂಕಲನ ಆದ ನಂತರ ಮತ್ತೊಮ್ಮೆ 19ನೇ ಶತಮಾನದಲ್ಲಿ ಅವುಗಳಿಗೆ ಮತ್ತೆ ಗುಪ್ತಗಾಮಿನಿಯಾಗಿದ್ದಂಥ ಈ ವಚನಗಳನ್ನ ಸಂಗ್ರಹ ಮಾಡಿಕೊಟ್ಟಂಥವರು ಅದು ಈ ನೆಲದಲ್ಲಿ ಓಡಾಡಿದ ಪುಣ್ಯಾತ್ಮ ಪಗು ಹಳಕಟ್ಟಿಯವರು, ಹಾಗೆ ಹರ್ಡಕರ್ ಮಂಜಪ್ಪ ಅವರು, ಹೀಗೆ ಬಹಳಷ್ಟು ಜನ ಅವುಗಳನ್ನ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ವಚನಗಳನ್ನು ತಂದುಕೊಟ್ಟರು. ಅವುಗಳನ್ನ ಸರಳವಾಗಿ ಶುದ್ಧವಾಗಿ ಪರಿಚಯಿಸಿ ಇಡೀ ಜಗತ್ತಿಗೆ ಪರಿಚಯಿಸಿದವರು ಇಲ್ಲಿಯ ಜ್ಞಾನ ಯೋಗಾಶ್ರಮದ ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಗಳು. ಅಂತ ವಚನಗಳ ಈ ಪರಂಪರೆ ಏನಿದೆ, ಈ ಚಳುವಳಿ ಏನಿದೆ, ನಮ್ಮ ದೇಶದಲ್ಲಿ ಬಹಳಷ್ಟು ಮತಗಳಿದಾವೆ. ದ್ವೈತ ಇದೆ, ಅದ್ವೈತ ಇದೆ, ವೀರಶೈವ ಇದೆ, ಗಾಣಪತ್ಯ ಇದೆ, ಹೀಗೆ ಬೇರೆ ಬೇರೆ ಮತ ಸಂಪ್ರದಾಯಗಳಿದಾವೆ, ಆಚಾರ ಪದ್ಧತಿಗಳಿದಾವೆ. ವೀರಶೈವ ಪರಂಪರೆಯ ಭಾಗವಾಗಿ ಏನು ಈ ವಚನ ಚಳವಳಿ ಬಂತೋ, ಇಲ್ಲಿ ಮೂರು ಭಾಗಗಳಿದಾವೆ. ಯಾವುದೇ ಒಂದು ವಚನ ಈ ಚಳವಳಿಗೆ ಅಥವಾ ಮತ ಸಂಪ್ರದಾಯಗಳಿಗೆ ಅದಕ್ಕೆ ಒಂದು ತತ್ವಜ್ಞಾನ ಇರುತ್ತೆ. ಹಾಗಾದ್ರೆ ಈ ವಚನ ಚಳವಳಿಗೆ ತತ್ವಜ್ಞಾನ ಯಾವುದು? ಹಾಗೆ ಒಂದು ನೀತಿಶಾಸ್ತ್ರ ಅಂತಿರುತ್ತೆ. ವಚನ ಚಳವಳಿಗೆ ನೀತಿಶಾಸ್ತ್ರ ಯಾವುದು? ಹಾಗೆ ಒಂದು ಸಾಧನಾಶಾಸ್ತ್ರ ಅಂತ ಇರುತ್ತೆ. ವಚನ ಚಳವಳಿಯ ಸಾಧನಾಶಾಸ್ತ್ರ ಯಾವುದು? ಇವುಗಳನ್ನು ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಅರ್ಥೈಸಬೇಕು. ಪಂಚಾಚಾರಗಳೇ ನಮ್ಮ ನೀತಿಶಾಸ್ತ್ರಗಳು, ಅಷ್ಟಾವರಣಗಳೇ ನಮ್ಮ ಸಾಧನಾಶಾಸ್ತ್ರಗಳು, ಷಟಸ್ಥಲಗಳೇ ನಮ್ಮ ಸಾಧನಾಶಾಸ್ತ್ರಗಳು, ಅಷ್ಟಾವರಣವೇ ಇದರ ಫಿಲಾಸಫಿ. ಇದನ್ನ ಚರ್ಚೆ ಮಾಡಬೇಕು. ಇದನ್ನ ಇವತ್ತಿನ ಯುವಕರಿಗೆ, ಮುಂದಿನ ಪೀಳಿಗೆಗೆ ಕೊಡಬೇಕು. ಯಾವ ಹಳಕಟ್ಟೆಯವರು ತಮ್ಮ ಇಡೀ ಜೀವನವನ್ನ ಊರೂರಿಗೆ ಸೈಕಲ್ಗಳ ಮೇಲೆ ಹೋಗಿ ಮರೆಮಾಚಿದ, ಬಿದ್ದ, ಗೊರಲಿ ಹತ್ತಿದಂತ ಪುಸ್ತಕಗಳನ್ನು ತಂದು ತಮ್ಮ ಮನೆಯನ್ನೇ ಮಾರಿ ಶಿವಾನುಭವ ಪತ್ರಿಕೆ ಮೂಲಕ ಇಡೀ ಜಗತ್ತಿಗೆ ಕೊಟ್ಟರು. ಆ ಬೆಳಕನ್ನು ಇವತ್ತಿನ ಯುವಕರಿಗೆ ಅದರ ಮಹತ್ವ ತಿಳಿಸಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಈ ಪುಸ್ತಕ ಹೊರಗೆ ಬಂತು.
ಬಹಳಷ್ಟು ಚರ್ಚೆಗಳು, ಚಿಂತನೆಗಳಾಗಿದ್ದಾವೆ. ನಮ್ಮ ಭಾರತೀಯ ಪರಂಪರೆಯ ಮೇಲೆ ಎರಡು ಮಹಾ ವಸಾಹತಿನ ಆಕ್ರಮಣವಾಯಿತು. ಸುಮಾರು 800 ವರ್ಷಗಳಿಗಿಂತ ಹೆಚ್ಚಿನ ಇಸ್ಲಾಮಿಕ್ ಆಕ್ರಮಣ ಇರ್ಬೋದು, 300 ವರ್ಷಕ್ಕಿಂತ ಹೆಚ್ಚಿನ ಯುರೋಪಿಯನ್ ಆಕ್ರಮಣ ಇರ್ಬೋದು. ಇವೆರಡು ನಮಗೆ ಅರಿವಿಲ್ಲದ ಹಾಗೆ ನಮ್ಮ ಸಭ್ಯತೆಯ ಮೇಲೆ, ಸಂಸ್ಕೃತಿ ಮೇಲೆ ಹತ್ತು ಹಲವು ರೀತಿಯ ಪ್ರಭಾವವನ್ನು ಬೀರಿದ. ಆದರೆ ಇವು ಎಲ್ಲದರ ಮಧ್ಯದಲ್ಲಿಯೂ ನಮ್ಮ ಸಾಹಿತ್ಯಿಕವಾಗಿ ಆಧ್ಯಾತ್ಮಿಕ ಪರಂಪರೆಯನ್ನು ಉಳಿಸ್ಕೊಂಡು ಬರಲಿಕ್ಕೆ ತುಂಬಾ ದೊಡ್ಡ ಪ್ರಯತ್ನ ನಮ್ಮ ದೇಶದಲ್ಲಿ ನಡೆದಿದೆ. ಆ ಭಾಗವಾಗಿ ವಚನಗಳು ಈ ನಾಡಿನ, ಈ ನೆಲದ ಅಭಿಮಾನದ ಭಾಗವಾಗಿ ಅವುಗಳನ್ನು ನೋಡೋದು ಹೇಗೆ ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಈ ವಚನ ದರ್ಶನ ಪುಸ್ತಕ ಬಂತು. ತುಂಬಾ ಜನ ವಚನಗಳನ್ನ ಸುಮಾರು 900 ವರ್ಷಗಳಿಂದ ಓದಿಕೊಂಡು ಬಂದಂತ ಎಲ್ಲ ಹಿರಿಯರು ಅವುಗಳನ್ನ ಈ ನಾಡಿನ ಭಕ್ತಿ ಪರಂಪರೆಯ ಭಾಗವಾಗಿ, ಆಧ್ಯಾತ್ಮಿಕ ಶಾಲೆಯ ಭಾಗವಾಗಿ ನೋಡಿದ್ರು. ಕಳೆದ 30-40 ವರ್ಷಗಳ ಭಾಗದಲ್ಲಿ ವಚನಗಳನ್ನ ಸಾಮಾಜಿಕ, ಆರ್ಥಿಕ ಇನ್ನಿತರ ಚೌಕಟ್ಟಿನಲ್ಲಿಟ್ಟು ನೋಡುವ ಒಂದು ತೌಲನಿಕ ಅಧ್ಯಯನ, ಈ ಎಲ್ಲ ಕೆಲಸಗಳು ಪ್ರಾರಂಭ ಆಯಿತು. ಅದೊಂದು ಅಧ್ಯಯನ ಸಂಶೋಧನೆಯ ಭಾಗವಾಗಿ ಒಪ್ಪಬೇಕಾದದ್ದೇ. ಆದರೆ ಅವುಗಳ ವಿಶ್ಲೇಷಣೆ ಮಾಡುವಾಗ ನಮ್ಮ ದೇಶದ, ನಮ್ಮ ಪರಂಪರೆಯ ಪಾರಿಭಾಷಿಕ ಕಲ್ಪನೆಗಳನ್ನು ನೋಡಬೇಕಾಗತ್ತೆ. ಮದುವೆ ಭಾರತೀಯ ಕಲ್ಪನೆಯಲ್ಲಿ ಅದೊಂದು ಎರಡು ಕುಟುಂಬಗಳ, ಎರಡು ಊರುಗಳನ್ನ ಬೆಸೆಯುವ ಸಂಬಂಧ, ಎರಡು ಜೀವಗಳನ್ನು ಜೋಡಿಸೋದಷ್ಟೇ ಅಲ್ಲ. ಅದರ ಪಾಶ್ಚಾತ್ಯ ಪರಿಕಲ್ಪನೆಯಲ್ಲಿ ಹೋದ್ರೆ ಅದೊಂದು ಕಾಂಟ್ರಾಕ್ಟ್. ಮದುವೆಯನ್ನು ವಿಶ್ಲೇಷಣೆ ಮಾಡುವಂತ ಒಬ್ಬ ಪಾಶ್ಚಿಮಾತ್ಯ ಭಾರತೀಯ ಮದುವೆಯನ್ನು ಬರೆದ್ರೆ ಅವ ಕಾಂಟ್ರಾಕ್ಟ್ ಅಂತ ಬರೀತಾನೆ. ಇಲ್ಲಿಯ ಸಾಂಸ್ಕೃತಿಕ ಹಿನ್ನೆಲೆಗಳು, ಇಲ್ಲಿ ಬೆಳೆದು ಬಂದ ರೀತಿಗಳು ವ್ಯತ್ಯಾಸವಿರುತ್ತೆ. ಇದನ್ನು ನಾವು ಹೇಳಿದ್ದೇವೆ ಹೊರತು ಇದನ್ನು ಬಿಟ್ಟು ಮತ್ತೇನಿಲ್ಲ. ಎಷ್ಟೋ ಸಾರಿ ನಮ್ಮಪ್ಪಗಳ ತಪ್ಪು ಮಾಡಿದಾಗ ನಾವು ಬೈತೀವಿ. ಮಗ ಅಪ್ಪನ ವಿರೋಧಿ ಅಲ್ಲ, ಅಪ್ಪ ಹೇಳಿದ್ದನ್ನ ಸರಿ ಇಲ್ಲ ಅಂತ ಹೇಳ್ಬೋದು. ಹಾಗೆ ಈ ನಾಡಿನಲ್ಲಿ ಬುದ್ಧ, ಬಸವ, ರಾಮಾನುಜ, ಶಂಕರ ಎಲ್ಲರೂ ಬೈದಿದ್ದಾರೆ. ಬಹುಶಃ ವಿವೇಕಾನಂದರಷ್ಟು, ಬಸವಣ್ಣನವರಷ್ಟು ಈ ಸಮಾಜವನ್ನ ಕಟಕಟೆಯಲ್ಲಿ ನಿಲ್ಲಿಸಿದವರು ಯಾರೂ ಇಲ್ಲ. ಹಾಗಂತ ಬಸವಣ್ಣವರು ಈ ಸಮಾಜದ ವಿರೋಧಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಾಜವನ್ನ ತಿದ್ದುವ, ಮೇಲೆತ್ತುವ ಕೆಲಸವನ್ನು ಮಾಡಿದರು. ಅಂತ ಇಡೀ ವ್ಯವಸ್ಥೆಯನ್ನ ಇವತ್ತಿನ ಪೀಳಿಗೆಗೆ ಕೊಡಬೇಕು. ನಾವೆಲ್ಲ ಈ ನೆಲದಲ್ಲಿ, ಬಸವನಾಡ್ ಹುಟ್ಟಿದ ನೆಲದಲ್ಲಿ ಹಳಕಟ್ಟಿಯವರು, ಹರ್ಡೇಕರ್ ಮಂಜಪ್ಪ ಅವರು ಆಲಿಮಟ್ಟೆಯಲ್ಲಿ ಒಂದು ಶಾಲೆಯನ್ನೇ, ರಾಷ್ಟ್ರೀಯ ಶಾಲೆಯನ್ನು ಕಟ್ಟಿ ಬೆಳೆಸಿದ್ರು. ಇದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟರು. ಈ ಭೂಮಿಯಲ್ಲಿನೂ ಕೂಡ ಮಕ್ಕಳಿಗೆ ಇದು ಮುಟ್ಟಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಈ ಪುಸ್ತಕ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಈ ಪುಸ್ತಕದ ಸುಮಾರು 231 ಪುಟಗಳ ಪುಸ್ತಕ, 19 ಲೇಖನಗಳಿವೆ. ಪ್ರಜ್ಞಾ ಪ್ರವಾಹ ಕರ್ನಾಟಕ ಇದನ್ನ ಬಿಡುಗಡೆಗೊಳಿಸುವಂತ ಪ್ರಯತ್ನವನ್ನು ಮಾಡಿದೆ. ಇದಕ್ಕೆ ಆಶಯ ನುಡಿಯನ್ನು ಕೊಟ್ಟಂತವರು ಸಿದ್ಧಗಂಗೆ ಶ್ರೀಗಳು. ಇದರ ಬೆನ್ನುಡಿ ವಚನಗಳಂದ್ರೆ ಏನು ಅಂತ ಬುದ್ಧಿಜಿಯವರು ಹೇಳಿದಂಥ ಮಾತುಗಳನ್ನೇ ಬೆನ್ನುಡಿಯಾಗಿ ಹಾಕಿಕೊಂಡಿದೆ. ಇದಕ್ಕೆ ಮುನ್ನುಡಿಯನ್ನು ಬರೆದಂಥವರು ಮಲ್ಲೇಪುರ್ ಜಿ ವೆಂಕಟೇಶ್ ಅವರು, ಸಂಸ್ಕೃತ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು. 19 ಲೇಖನಗಳನ್ನ 10 ವಚನ ಕ್ಕಾಗಿ ತಮ್ಮ ಜೀವನವನ್ನ ಮುಡುಪಿಟ್ಟಂತ ಆಧುನಿಕ ವಚನ ಚಳವಳಿಯನ್ನ ಅಥವಾ ವಚನಗಳನ್ನ ಸಂಶೋಧನೆ ಮಾಡಿ ನಮಗೆ ಕೊಟ್ಟಂತ ಎಂ ಎಂ ಕಲಬುರ್ಗಿ ಇರ್ಬೋದು, ಚಿದಾನಂದ ಮೂರ್ತಿಗಳಿರ್ಬೋದು, ಬೂಸ್ನೂರ್ ಮಠ ಅವರಿರ್ಬೋದು, ನಂದಿ ಮಠ ಅವರಿರ್ಬೋದು, ಅವರೆಲ್ಲರ ಕಿರು ಪರಿಚಯ ಇದೆ. 77 ವಚನಕಾರರ ಪರಿಚಯ ಇದೆ. ಇದನ್ನು 19 ಲೇಖನದಲ್ಲಿ ನಾವು ಮಾಡಿದ್ದಿಷ್ಟೇ. ಶರಣ ಅಂದ್ರೆ ಯಾರು, ಅನುಭವ ಅಂದ್ರೆ ಏನು, ಕಾಯಕ ಅಂದ್ರೆ ಏನು, ಭಾರತೀಯ ಭಕ್ತಿ ಚಳವಳಿ ಹಿನ್ನೆಲೆಯಲ್ಲಿ ವಚನಗಳನ್ನು ಓದುವುದು ಹೇಗೆ, ಇವುಗಳನ್ನು ಇಟ್ಕೊಂಡು ಇದೊಂದು ವಚನವನ್ನ ಅರ್ಥೈಸಿಕೊಳ್ಳಲಿಕ್ಕೆ ಬೇಕಾದಂಥವರಿಗೆ ಇರುವಂತ ಒಂದು ಅಂಕಲ್ಪಿ ಅಥವಾ ಬಾಲಬೋಧೆ ಅಂತ ಹೇಳ್ಬೋದು. ಅಂತ ಒಂದು ಸುಂದರವಾದ ಪುಟವನ್ನ ನಮಗೆ ಕೊಡಮಾಡಿ ಸಂಕಲನಕ್ಕೆ ಮಾಡಿಕೊಟ್ಟಂಥವರು ನಮ್ಮ ಗದುಗಿನ ಸದಾಶಿವಾನಂದ ಸ್ವಾಮೀಜಿಯವರು. ಅದಕ್ಕೆ ನಮ್ಮ ಜನಮೇಜಯ ಅವರ ತಂಡದವರು ಇದಕ್ಕೆ ಸಂಕಲನ ಸಮಿತಿ ಸದಸ್ಯರಾಗಿದ್ದಾರೆ. ತುಂಬಾ ಉತ್ತಮವಾದ ಪುಸ್ತಕ. ಒಂದು ವಿನಂತಿ ಏನು ಅಂದ್ರೆ, ನಾವು ನಮ್ಮ ಮನೆಗಳ ಶೋಕೇಸ್ಗಳಲ್ಲಿ ಈ ರೀತಿ ಪುಸ್ತಕಗಳಿರಬೇಕು. ನಮ್ಮ ಮನೆಗೆ ಬಂದಾಗ ಅತಿಥಿಗಳಿಗೆ ಅಥವಾ ನಾವು ಮದುವೆಗೆ ಹೋದಾಗ, ಮನೆಯ ಹೊಸದಾಗಿ ಲೋಕಾರ್ಪಣೆ ಮಾಡುವಂತ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಅಥವಾ ಮನೆ ಉದ್ಘಾಟನೆಗೆ ಹೋದಾಗ ಈ ರೀತಿ ಪುಸ್ತಕಗಳನ್ನು ನಾವು ಕೊಡಬೇಕು.